ಮೈಸೂರಲ್ಲಿ ಹೆಣ್ಣು ಭ್ರೂಣ ಹತ್ಯೆಕೋರರ ಬಂಧನ. ಆರೋಗ್ಯ ಇಲಾಖೆ ಪೊಲೀಸರ ಜಂಟಿ ಕಾರ್ಯಾಚರಣೆ. ಲಕ್ಷ ಲಕ್ಷ ಹಣ ಪಡೆದು ಸ್ಕ್ಯಾನಿಂಗ್ ಮಾಡ್ತಾ ಇದ್ದ ಗ್ಯಾಂಗ್. ವಿವಿಧ ಬೇಡಿಕೆಗೆ ಆಗ್ರಹಿಸಿ ಬಿಎಂಟಿಸಿ ಚಾಲಕರ ಪ್ರತಿಭಟನೆ. 100ಕ್ಕೂ ಹೆಚ್ಚು ಇವಿ ಬಸ್ ಚಾಲಕರ ಪ್ರೊಟೆಸ್ಟ್. ಬೇಡಿಕೆ ಈಡೇರೋವರೆಗೂ ಬಸ್ ತೆಗೆಯಲ್ಲ ಅಂತ ಪಟ್ಟು. ಹಬ್ಬದ ರಜೆ ಮುಗಿಸಿ ಬೆಂಗಳೂರಿಗೆ ಜನ ವಾಪಸ್. ಮೆಜೆಸ್ಟಿಕ್ ಮೆಟ್ರೋ ನಿಲ್ದಾಣದಲ್ಲೂ ಜನದಟ್ಟಣೆ. ಬಿಎಂಟಿಸಿ ಬಸ್ಗಳು ಸಂಪೂರ್ಣ ರಶ್. ಇಂದಿನಿಂದ ಮತ್ತೆ 10 ದಿನ ವರುಣನ ಅಬ್ಬರ. ಬೆಂಗಳೂರು ಸೇರಿ ವಿವಿಧ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್. ಹವಾಮಾನ ಇಲಾಖೆಯಿಂದ ಮುನ್ಸೂಚನೆ. ಇಂಡಿಯಾ ಆಸ್ಟ್ರೇಲಿಯಾ ನಡುವೆ ಎರಡನೇ ಪಂದ್ಯ. ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡ ಆಸೀಸ್. ಪಂದ್ಯದಲ್ಲಿ ಕಮಾಲ್ ಮಾಡ್ತಾರಾ ಸ್ಪಿನ್ನರ್ ಕುಲ್ದೀಪ್?